ಉದ್ಘಾಟನೆ ಹಾಗೂ ಪ್ರಾರಂಭೋತ್ಸವ ಸಮಾರಂಭ. ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಾಗೂ ಪ್ರಾರಂಭೋತ್ಸವವನ್ನು ಮಾಡಿಕೊಡ್ತಿರ್ತಕ್ಕಂಥ ಜನಪ್ರಿಯ ಶಾಸಕರು, ನಮಗೆಲ್ಲರಿಗೂ ಮಾರ್ಗದರ್ಶಕರು, ಶಿಕ್ಷಣ ಆ, ಪ್ರೇಮಿಗಳು, ಹಾಗೆಯೇ ಈ ನಮ್ಮ ಶಿಕ್ಷಣ ಇಲಾಖೆ ಮೇಲೆ ಅಪಾರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥವ್ರು. ಅವರ ಆಶಯದಂತೆ ಇವತ್ತು ನಮ್ಮ ಈ ಆದರ್ಶ ವಿದ್ಯಾಲಯ ಪದವಿ ಪೂರ್ವ ಕಾಲೇಜಾಗಿ ಮೇಲ್ದರ್ಜೆಗೇರಿ ಕಾಲೇಜಾಗಿ ಪರಿವರ್ತನೆಯಾಗಿದೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಚಂದ್ರು ಲಮಾಣಿರವರೇ ಹಾಗೂ ಈ ಕಾಲೇಜು ಇದು ಪ್ರಾರಂಭ ಆಗಿ ಇದೆಲ್ಲ ಆಗು ಹೋಗುಗಳನ್ನು ನೋಡಿಕೊಂಡು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಕ್ಕಂಥ ಈ ಆ, ಮಂಡಳದ ಒಂದು ಬಿ ಜೆ ಪಿ ಅಧ್ಯಕ್ಷರು ಹಾಗೂ ಶಿಕ್ಷಣ ಪ್ರೇಮಿಗಳು, ನಮಗೆಲ್ಲರೂ ಮಾರ್ಗದರ್ಶಕರು, ಹಿತೈಷಿಗಳಾಗಿರ್ತಕ್ಕಂಥ ಎಂ ಗಿರೀಶ್ ಅವನಾಳ್ ಅವರೇ ಹಾಗೂ ನಮ್ಮ ತಾಲೂಕಿನ ಹಿರಿಯ ಚೇತನ, ಬಹಳಷ್ಟು ತಾಲೂಕಿನ ಅಭಿವೃದ್ಧಿಯ ಬಗ್ಗೆ ಆ, ಎಲ್ಲ ರಂಗಗಳಲ್ಲೂ ತಮ್ಮದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಗೈದಿರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಆ, ಕರ್ಬಸಪ್ಪ ಹಂಚನಾಳ್ ಅವರೇ ಹಾಗೂ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಮುಂಡ್ರಿಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಮಗೆಲ್ಲರೂ ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ ಆ, ಶ್ರೀ ಪಡ್ನೇಶಿ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ಆ, ಮೇಲುಸ್ತುವಾರಿ ಸಮಿತಿ ಅದರ ಅಧ್ಯಕ್ಷ ಉಪಾಧ್ಯಕ್ಷರಾಗಿರ್ತಕ್ಕಂಥ ದೇಸಾಯಿರವರೇ ಹಾಗೂ ಮೇಟಿರವರೇ ಹಾಗೂ ಇನ್ನುಳಿದ ವೇದಿಕೆ ಮೇಲಿರ್ತಕ್ಕ ನಮ್ಮ ಶಾಲಾ ಆದರ್ಶ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಹೋದರಿಯಾಗಿರ್ತಕ್ಕಂಥ ಶಾಂತಲಾರವರೇ ಹಾಗೂ ಇನ್ನುಳಿದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆ, ಹಿರಿಯರೇ, ಗಣ್ಯಮಾನ್ಯರೇ ಹಾಗೂ ರಾಟಿಕೊಲ್ಲಳ್ಳಿ ಭಾಗದ ಎಲ್ಲ ನನ್ನ ಗ್ರಾಮದ ಗುರು ಹಿರಿಯರೇ, ತಾಲೂಕಿನ ಎಲ್ಲ ಗಣ್ಯಮಾನ್ಯ ಎಲ್ಲ ಹಿರಿ ಹಿರಿಯ.